ಸದ್ಯ ಬೆಟ್ಟದ ತಾಯಿ ಹೇಳ್ದಂಗೆ ಸೂರ್ಯವ್ರಿಗೆ ಜ್ಯೂಸ್ ಕೊಟ್ಟಿನಿ. ಇನ್ನು ಮುಂದಕ್ಕೆ ಆಗೋದಿಲ್ಲ ಒಳ್ಳೇದಕ್ಕೆ. ಬೆಟ್ಟದ ತಾಯಿ ಹೇಳಿತು ಮನೆ ಮಂದಿ ಎಲ್ಲ ಜ್ಯೂಸ್ ಮಾಡ್ಕೊ ಕುಡೀರಿ ಅಂತ, ಎಲ್ಲರಿಗೂ ಒಳ್ಳೇದಾಯ್ತದೆ ಅಂತ. ಅತ್ತೆ ಮಾವ ಯಾರೂ ಇಲ್ಲ, ಆಮೇಲೆ ಅವಳೇನು ಇಸ್ಕೊಳಕ್ಕೂ ಇಲ್ಲ. ಸುಮ್ಮನೆ ಅದೇ ಕೊಟ್ಬಿಟ್ಟು ನಿಷ್ಠೂರ ಆಗೋದು. ಆಮೇಲೆ ಅದಕ್ಕೆ ನಾನು ಸಣ್ಣ ಮುಖ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಬೇಡ, ನಾನು ಸೂರಿ ಇಬ್ಬರೇ ಕುಡಿತೀವಿ. ಅವ್ಳು ಬ್ಯಾಡ್ದರಲ್ಲಿ ನನಗೇನು, ಅವಳು ಏನಾದ್ರು ಮಾಡ್ಕೊಳ್ಳಿ, ಎಂತಾರು ಮಾಡ್ಕೊಳ್ಳಿ, ನನಗೆ ಬೇಕಾಗಿಲ್ಲ. ನನಗೆ ಸೂರ್ಯವರು ನಾನು ಇಷ್ಟಪಟ್ಟರೆ ಸಾಕು ಅಷ್ಟೇ. ಸೂರ್ಯವರೇ ಜ್ಯೂಸ್ ಹೆಂಗಿತ್ತು, ಚೆನ್ನಾಗಿತ್ತಾ?
ಹ್ಞೂ, ಚೆನ್ನಾಗಿತ್ತು. ನಿಂಬೆಹಣ್ಣು ಜ್ಯೂಸ್ ಅಲ್ವಾ, ಚೆನ್ನಾಗಿತ್ತು.
ಸೂರ್ಯವರೇ ಕೆಲಸ ಎಲ್ಲ ಮುಗೀತೋ ಇನ್ನೂ ಇದ್ದದೋ? ಇನ್ನೂ ಹಂಗೆ ಒತ್ತು ಮಾಡಿರೋ ಮನೆಗೆ ಬರೋಕ್ಕೆ ರಾತ್ರಿ ಒಸಿ ಲೇಟಾಗಿ ಬಂದ್ರೆ?
ಇಲ್ಲ, ನಾನು ಬೇಗನೆ ಹೊರಟೆ. ಏನೋ ಗಾಡಿ ಪಂಚರ್ ಆಗಿಬಿಡ್ತು, ಅದನ್ನ ಹಾಕಿಸ್ಕೊಂಡು ಬರೋ ತನಕ ಲೇಟ್ ಆಗೋಯ್ತು ಅಷ್ಟೇ.
ನೀವು ಮೊದಲೇ ನೋಡ್ಕೋಬೇಕು ತಾನೆ ಯಾವ್ದನ್ನೂ. ಸುಮ್ಮನೆ ಹಿಂಗೆಲ್ಲ ಕಿತಾಪತಿ ಮಾಡ್ಕೊತಿದ್ದೀರಿ. ಸರಿ ಬಿಡಿ, ಹೋದ್ರೆ ಹೋಗ್ಲಿ, ತಲೆ ಕೆಡಿಸ್ಕೋಬೇಡಿ.
ನಂದಿನಿ ಅವರೇ, ಗಂಗಕ್ಕ ಕಾಲ್ ಮಾಡಿದ್ರು, ಮುಂದಿನ ತಿಂಗಳಿಂದ ಕೆಲಸಕ್ಕೆ ಬರ್ತೀನಿ ಅಂದ್ರಲ್ಲ, ಈ ತಿಂಗಳೇ ಬರ್ತೀನಿ ಅಂತ.
ಕೆಲ್ಸಕ್ಕೆ ಬಂದರೆ ಯಾಕೆ ಮುಂದಿನ ತಿಂಗಳು ಬರ್ತೀನಿ ಅಂತ ತಾನೇ ಅಂತಿದ್ದು?
ಹ್ಞೂ, ಹಂಗೆ ಹೇಳಿದ್ರು ಮುಂದಿನ ತಿಂಗಳು ಬರ್ತೀನಿ ಅಂತ ಅವತ್ತು. ಇವತ್ತು ಕಾಲ್ ಮಾಡಿಬಿಟ್ಟು ಇಲ್ಲ ಇವಾಗಲೇ ನಾವು ಹೊರಡ್ತೀವಿ ಅಂತ ನಿನ್ನೆ ಅಂದರು. ಮೋಸ್ಟ್ಲಿ ಇವತ್ತು ಬರ್ಬೋದು ಅನ್ಸುತ್ತೆ ಅವರು.
ಹ್ಞೂ ಸರಿ ಕತ್ ಬಿಡಿ, ಬರಲಿ. ಹೆಂಗಿದ್ರು ಇರೋ ಕೆಲಸ ಎಲ್ಲ ಒಬ್ಳಿಗೆ ಮಾಡೋಕ್ಕಾಯ್ತಿಲ್ವಲ್ಲ. ಹ್ಞೂ ಸರಿ ಆಯ್ತದೆ, ಮಾಡಿದ್ರೆ ಆಯಿತು. ಏನಿಲ್ಲೇ ಕುತ್ಕೊಬಿಟ್ರಿ?
ಮಲಗಿದ್ರಲ್ಲ ರುಕ್ಮಿಣಿ ನೀವು, ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂದ್ಬಿಟ್ಟು ಇಲ್ಲೇ ಕುತ್ಕೊಂಡೆ. ಹೆಂಗಿದ್ರು ನಂದಿನಿ ಅವರು ಇಲ್ಲೇ ಇದ್ರು, ಮಾತಾಡ್ತಾ ಕುತ್ಕೊಂಡ್ವಿ. ಏನು ಹೇಳಿ?
ಏನಿಲ್ಲ, ಎದ್ದು ನೋಡಿದ್ನಲ್ಲ, ನೀವು ಇರ್ಲಿಲ್ವಲ್ಲ, ಇನ್ನು ಹೇಳಲಿಲ್ಲ ಕೇಳಲಿಲ್ಲ. ಫ್ಯಾಕ್ಟ್ರಿಗೆ ಹೊರ್ಟೋಗ್ಬಿಟ್ರೇನೋ ಅನ್ಕೊಂಡು ಒಂದ್ಸಲ ನೋಡೋಣ ಅನ್ಕೊ ಬಂದೆ, ಇಲ್ಲೇ ಕೂತಿದ್ರಲ್ಲ. ಇವತ್ತು ಫ್ಯಾಕ್ಟ್ರಿಗೆ ಹೋಗೋದಿಲ್ವಾ?
ಇವತ್ತು ರಜಾ ಇದೆಯಲ್ಲ.
ಹೌದಾ, ಯಾಕೆ?
ಅಲ್ಲಿರೋರೆಲ್ಲ ಟ್ರಿಪ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಸೊ ರಜಾ ಬೇಕು ರಜಾ ಬೇಕು ಅಂತ ಕೇಳ್ತಿದ್ರಲ್ಲ, ಅವರು ತುಂಬ ದಿನ ಆಗಿತ್ತು ರಜೆ ತಗೊಂಡು, ಅದಕ್ಕೆ ಕೊಟ್ಟಿದ್ದೀನಿ.
ಹೌದಾ, ಟ್ರಿಪ್ಗೆ ಹೋಗ್ತಿದ್ರಾ? ಹಾಗಿದ್ರೆ ಬೇರೆಯವ್ರನ್ನ ಅರೇಂಜ್ ಮಾಡಬೇಕಿತ್ತೇನೋ ಕೆಲಸಕ್ಕೆ.
ಅದ್ಯಾವ ಥರ ಆಗುತ್ತೆ ರುಕ್ಮಿಣಿ ಅವರೇ, ಬರ್ತಾರಾ ಒಂದಿನಕ್ಕೆ ಎರಡು ದಿನಕ್ಕೆಲ್ಲ ಬರೋದಿಲ್ಲ. ಅವ್ರು ಏನಿದ್ರು ಪರ್ಮನೆಂಟ್ ಕೆಲಸ ನೋಡ್ತಾರೆ.
ಹೌದಲ್ವಾ, ಇರಲಿ ಬಿಡಿ, ಒಂದು 2 ಡೇಸ್ ಅಲ್ವಾ, ಹೋಗಿದ್ದು ಬರಲಿ, ನಿಮಗೂ ಫ್ರೀ ಆದಂಗೆ ಆಗುತ್ತೆ. ಓ, ಸ್ಯಾಲ್ರಿ ಎಲ್ಲ ಇಸ್ಕೊಂಡು ಆಮೇಲೆ ಹೋಗ್ತಾ ಇದ್ದಾರಾ?
ಹೌದು, ಅದಕ್ಕೇನೆ ಸ್ಯಾಲ್ರಿ ಎಲ್ಲ ಬೇಗ ಬೇಗ ಕೊಟ್ಬಿಟ್ಟೆ. ಸ್ಯಾಲ್ರಿ ಎಲ್ಲ ಇಸ್ಕೊಂಡು ಇವಾಗ ಹೊರಡ್ತಿದ್ದಾರೆ ಎಲ್ಲ. ಏನಾದ್ರು ಇನ್ನು ನಾಳೆ ಸಂಜೆ ಬರ್ಬೋದು, ನಾಳೆದ್ರಿಂದ ಡ್ಯೂಟಿಗೆ ಬರ್ತಾರೆ ಅನ್ಸುತ್ತೆ.
ಒಂದ್ಸಲಿ ಮಾವನ್ಗೆ ಹೇಳಿಡ್ಬೇಕಿತ್ತು ನೀವು, ರಜೆ ತಗೊಡ್ತಾ ಇದ್ದಾರೆ ಕೊಡ್ಲೋ ಬೇಡವೋ ಅಂತ.
ಇಲ್ಲ, ಅಪ್ಪನ ಕೇಳಿದೆ, ಅಪ್ಪ ನೋಡು ನಿನ್ನ ಅನುಕೂಲ, ಕೊಡೋದಿದ್ರೆ ಕೊಡು ಒಂದು ಎರಡು ದಿನ ಅಲ್ವಾ ಅಂತ ಹೇಳಿದ್ರು.
ಸರಿ ಬಿಡಿ, ಮಾವ ಹೇಳಿದಾರೆ ಅಂದರೆ ಸರಿಯಾಗೇ ಇರುತ್ತೆ. ಏನಾದರೂ ಮಾಡ್ಕೊಬಂದು ಕೊಡ್ಲಾ ಜ್ಯೂಸ್ ಏನಾದ್ರೂ?
ಏನು ಬೇಡಿ, ನಂದಿನಿಯವರು ಇವಾಗ ತಾನೇ ಲೆಮನ್ ಜ್ಯೂಸ್ ಕೊಟ್ಟರು, ಅದನ್ನೇ ಕುಡಿದ್ಬಿಟ್ಟು ಹಾಗೆ ಮಾತಾಡ್ತಾ ಕೂತಿದ್ವಿ.
ಹೌದಾ, ಸರಿ. ಇಬ್ರದ್ದು ಊಟ ಆಯಿತು ಅನ್ಸುತ್ತೆ.
ಇಲ್ಲ, ಇನ್ನೂ ಊಟ ಆಗಿಲ್ಲ ನಮ್ಮದು. ನೀವು ಬಂದ್ಬಿಡ್ಲಿ, ಒಮ್ಮೆ ಊಟ ಮಾಡೋಣ ಅಂದ್ಕೊಂಡು ಕೂತಿದ್ವಿ ಇಬ್ರು, ನಂದಿನಿ ನಾವಿಬ್ರು ಮಾತಾಡ್ಕೊಂಡು.
ಅಲ್ಲ, ಸುಮ್ಮನೆ ನನಗೋಸ್ಕರ ಯಾಕೆ ವೆಯ್ಟ್ ಮಾಡೋಕೋದ್ರಿ? ನೀವು ಊಟ ಮಾಡ್ಕೋಬೇಕಲ್ವಾ, ಆಮೇಲೆ ಬೇಕಿದ್ರೆ ನಾನು ತಿಂತಾ ಇದ್ದೆ. ಸುಮ್ಮನೆ ಇಲ್ಲ ಎದೇಳ್ಸಿವ್ರಿ ನನ್ನ, ಈಗಿದ್ರು ಮನೇಲಿ ಬೇರೆ ಇದ್ದೀನಿ ಅಂತ ಹೇಳ್ತಿದ್ರಲ್ಲ, ಅದಕ್ಕೋಸ್ಕರ ನಾನು ರಾತ್ರಿನೆಲ್ಲ ಕೇಳಬೇಕು ಅನ್ಕೊಂಡೆ. ನೀವು ಬರೋದು ಲೇಟ್ ಮಾಡ್ಕೊಂಡ್ರಲ್ಲ, ಅದಕ್ಕೆ ನಾನು ಏನು ಕೇಳಲೇ ಇಲ್ಲ. ಎಲ್ಲಿ ಹೊರಟೋಗಿದ್ರಿ ಎಷ್ಟೊತ್ತು, ಬರಲೇ ಇಲ್ವಲ್ಲ ನೀವು?
ನಾನಾ ಆ ಹೊರಟೆ ಬೇಗನೆ, ಗಾಡಿ ಪಂಚರ್ ಆಗಿಬಿಡ್ತು ಕಾರು. ಹತ್ರದಲ್ಲಿ ಯಾವುದೂ ಇರಲಿಲ್ಲ ಟೈರ್ ಶಾಪು. ಅದಕ್ಕೆ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಿ ಅವ್ರನ್ನ ಕರ್ಕೊಂಡು ಅದೆಲ್ಲ ರೆಡಿ ಮಾಡ್ಸ್ಕೊಂಬರೋದಕ್ಕೆ ಒಂದು 2-3 ಅವರ್ ಆಗೋಯ್ತು. ಅದಕ್ಕೆ ತುಂಬ ಲೇಟ್ ಆಗೋಯ್ತು. ಕಾಲ್ ಮಾಡಿದ್ದೆ, ನೀವು ಕಾಲ್ ಪಿಕ್ಕೇ ಮಾಡಲಿಲ್ವಲ್ಲ ರಾತ್ರಿ.
ಹೌದಾ, ಎಷ್ಟೊತ್ತಲ್ಲಿ ಮಾಡಿದ್ರಿ? ನಾನು ಸ್ನಾನಕ್ಕೆ ಹೋಗಿದ್ನಲ್ಲ ಆ ಟೈಮಲ್ಲಿ ಮಾಡಿದ್ರಿ ಅನ್ಸುತ್ತೆ. ಅಲ್ಲಿಂದ ಬರೋಷ್ಟೊಳಗೆ ನೀವು ಬಂದಿದ್ರಿ ಅಲ್ವಾ?
ಹೌದು.
ನಂದಿನಿ ಅವ್ರು ಕಾಲ್ ಮಾಡಿದೆ, ಅವರು ಕಾಲ್ ಪಿಕ್ ಮಾಡಲಿಲ್ಲ. ನಾನಿಬ್ಬರು ಎಲ್ಲ ಹೊರಟೋದ್ರು ಅಂತ ನನಗಂತೂ ಭಯನೇ ಆಗ್ಬಿಟ್ಟಿತ್ತು. ಆಮೇಲೆ ಬೇಗ ಬೇಗ ಬಂದೆ. ನೀವಿಬ್ಬರು ಮನೇಲೇ ಇದ್ರಲ್ಲ, ಅವಾಗ ಸ್ವಲ್ಪ ಸಮಾಧಾನ ಆಯಿತು.
ಹೌದಾ? ನಾನು ಮೊಬೈಲು ಸೈಲೆಂಟ್ ಇಟ್ಬಿಡ್ತಿದ್ದೆ. ನಿದ್ದೆ ಗಿದ್ದೆ ಮಾಡಿದ್ರೆ ಮಲ್ಗೋ ಟೈಮಲ್ಲಿ ಯಾರಾದರೂ ಕಾಲ್ ಮಾಡ್ತಾರೆ ಅಂತ. ಇನ್ನೊಂದ್ಸಲ ಸೈಲೆಂಟ್ ಇಡಲ್ಲ ಬಿಡಿ. ಅಂದರೆ ಏನಾದರೂ ಎಮರ್ಜೆನ್ಸಿ ಇದ್ರೂ ಹಾಗೆ ಆಗ್ಬಿಡುತ್ತೆ. ನಂದೇ ದೊಡ್ಡ ತಪ್ಪು.
ಇಲ್ಲ, ನಿಂತಂಗೆ ಇದ್ದೀರಲ್ಲ, ಬಂದು ಕೂತ್ಕೊಳ್ಳಿ.
ಇಲ್ಲ ರೀ, ಪರವಾಗಿಲ್ಲ, ಕುತ್ಕೊಳ್ಳಿ ನೀವು. ನಂದಿನಿ ಅಕ್ಕ, ಸೂರ್ಯಣ್ಣ, ರಜನಿ ಅಕ್ಕ, ರೀ ಗಂಗಾ ಅವ್ರು ಬರ್ತಿದ್ದಾರೆ ಅನ್ಸುತ್ತೆ.
ಹೌದು, ಬರ್ತೀನಿ ಅಂತ ಹೇಳಿದ್ರು, ಬಂದ್ರಾ?
ಹ್ಞೂ ಗಂಗಾ ಅವರೇ ಬನ್ನಿ. ಗಂಗಾ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹ್ಞೂ ಅಕ್ಕ, ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಿ? ಅಮ್ಮವರು ಅಣ್ಣವರೆಲ್ಲ ಹೆಂಗಿದ್ದಾರೆ? ಎಲ್ಲ ಚೆನ್ನಾಗಿದ್ದಾರೆ. ಹಾಂ ಬನ್ನಿ.
ಬನ್ನಿ ಗಂಗಕ್ಕ, ಕೂತ್ಕೊಳ್ಳಿ ಬನ್ನಿ.
ಇಲ್ಲ ಸೂರ್ಯಣ್ಣ, ಇಲ್ಲ ಬಿಡಿ. ಗಂಗಾ ಚೆನ್ನಾಗಿದ್ದೀಯಾ? ಹ್ಞೂ ಅಕ್ಕ ಚೆನ್ನಾಗಿವ್ನಿ. ನೀವು? ನಾನು ಚೆನ್ನಾಗಿವ್ನಿ. ಗಂಗಾ ಅವರೇ, ನೆಕ್ಸ್ಟ್ ಮಂತ್ ಬರ್ತೀನಿ ಅಂತ ಅಲ್ವಾ ಹೇಳಿದ್ದು? ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಲ್ಲ. ಹ್ಞೂ ಅಕ್ಕ, ಮುಂದಿನ ತಿಂಗಳು ಬರ್ತೀನಿ ಅಂತಾನೆ ಹೇಳಿದ್ದು. ಅಯ್ಯೋ, ಅದಕ್ಕೆ ಸುಮ್ಮನೆ ಮುಂದಿನ ತಿಂಗಳಾದ್ರೂ ಬರದೆ ಈ ತಿಂಗಳಾದ್ರೂ ಬರದೆ ಅಂದ್ಬಿಟ್ಟು ಈ ಬಂದ್ಬಿಟ್ಟು. ಒಳ್ಳೇದೇ ಆಯಿತು ಬಿಡಿ. ಕೂತಿರು ಗಂಗಾ, ಟೀ ಏನಾದ್ರು ಮಾಡ್ಕೊ ಬರ್ತೀನಿ. ಅಕ್ಕ ಬೇಡಿ, ಟೀ ಏನು ಬೇಡಿ. ಈಗ ತಾನೇ ಊರಿಂದ ಬಂದ್ಬಿಟ್ಟು ಟೀ ಎಲ್ಲ ಕುಡ್ಕೊಂಡು ಈಗ ತಾನೇ ಬಂದೆ, ಬೇಡಿ. ಕುತ್ಕೊಳ್ಳಿ ಅಂದ್ರೆ ಕುತ್ಕೊಂತಿಲ್ಲ, ಟೀ ಮಾಡ್ಕೊ ಬರ್ತೀನಿ ಅಂದ್ರೆ ಬೇಡ ಅಂತಿದ್ದೀರಾ. ಸರಿ, ನೀವು ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು. ಬೇರೆಯವ್ರನ್ನ ಯಾರನ್ನೂ ಕೆಲಸಕ್ಕೆ ಕರ್ಕೊಳ್ಳೋಕೆ ಇಷ್ಟನೇ ಇರಲಿಲ್ಲ ನಮಗೆ. ನಿಮಗೋಸ್ಕರ ವೆಯ್ಟ್ ಮಾಡ್ತಿದ್ವಿ, ನೀವು ಬಂದ್ರಲ್ಲ, ತುಂಬ ಖುಷಿ ಆಯಿತು ಗಂಗಾ ಅವರೇ. ನನಗೂ ಅಷ್ಟೇ ಅಕ್ಕ. ಆಗ್ಲಿಂದ ಇಲ್ಲೇ ಮಾಡಿ ಅಭ್ಯಾಸ ಆಗ್ಬಿಟ್ಟದಲ್ಲ, ಬೇರೆ ಹತ್ರ ಕೆಲ್ಸಕ್ಕೆ ಕಷ್ಟ ಇಷ್ಟ ಆಯ್ಕಿಲ್ಲ.
ಗಂಗಕ್ಕ, ಕೆಲಸಕ್ಕೆ ನೀವು ನಾಳೆಯಿಂದ ಬರ್ತೀರಾ ಇಲ್ಲ ನೆಕ್ಸ್ಟ್ ವೀಕಿಂದ ಬರ್ತೀರಾ? ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಅವಾಗಿಂದ ಬನ್ನಿ.
ಇಲ್ಲ ಅಣ್ಣ, ನಾಳೆಯಿಂದನೇ ಬರ್ತೀನಿ.
ಹ್ಞೂ ಸರಿ ಅಕ್ಕ, ಹಾಗೆ ಮಾಡಿ. ಟೈಮಿಂಗ್ಸ್ ಎಲ್ಲ ಮೊದಲಿತ್ತಲ್ಲ ಅದೇ ಥರ ಇರುತ್ತೆ. ಸಂಬಳ ಇನ್ನೊಂದು 2,000 ಜಾಸ್ತಿ ಕೊಡ್ತೀವಿ, ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಓಕೆ, ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀರಾ? ಟೈಮಿಂಗ್ಸು ಅದೇ ಟೈಮಿಂಗ್ಸು, ನೀವು ಮೊದಲು ಎಷ್ಟೊತ್ತಿಗೆ ಬರ್ತಿದ್ರೆ ಅಷ್ಟೊತ್ತಿಗೆ ಹೋಗೋದು, ಬರೋದು ಅಷ್ಟೊತ್ತಿಗೆ ಹೋಗೋದು, ಅದರಲ್ಲೇನೂ ಇಲ್ಲ. ಆದರೆ ಮೊದಲು ಫ್ರೀ ಕೂತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆಲ್ಲ ಟೈಮ್ ಸಿಗ್ತಾಯಿತ್ತು ಫ್ರೀ. ಆದರೆ ಇನ್ನೂ ಸ್ವಲ್ಪ ಜನ ಕೆಲಸದವರಿದ್ದರು. ಇವಾಗ ಅಜ್ಜಿ ಜಾಸ್ತಿ ಹಾಕೋಬೇಡ ಅಂತ ಹೇಳ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ.
ಹ್ಞೂ ಸರಿ ಬಿಡಿ ಅಣ್ಣ, ಸರಿ ಕತ್ ಬಿಡಿ. ಗೊತ್ತಲ್ಲ ನಿಮ್ಮ ಬಗ್ಗೆ ನಮಗೆ. ಸರಿ ಬಿಡಿ, ನಾನೇನು ಮಾತಾಡೋಕ್ಕಿಲ್ಲ, ನೀವೇ ತಿಳ್ಕೊಂಡು ಸಂಬಳ ಕೊಡ್ತಿದ್ದೀರಿ, ಇನ್ನೇನು ಮಾತಾಡೋಣ. ಅದಕ್ಕೆ ಒಂದ್ಸರಿ ಮಾತಾಡ್ಸ್ಕೊ ಹೋಗೋದ, ಫೋನಲ್ಲೆಲ್ಲ ಮಾತಾಡಿದ್ರೆ ಚೆನ್ನಾಗಿರೋಕಿಲ್ಲ ಅಂದ್ಬಿಟ್ಟು ಹಂಗೆ ಬಂದೆ. ಬನ್ನಿ ಗಂಗಾ, ಊಟ ಮಾಡಿ ಬನ್ನಿ. ಟೀನು ಬೇಡ ಅಂತೀರಾ? ಬನ್ನಿ ಊಟನಾದ್ರೂ ಮಾಡಿ, ಅಡುಗೆ ಮಾಡಿದ್ದೀವಿ. ಇಲ್ಲ ಅಕ್ಕ, ಅಮ್ಮನ ಮನೆಯಿಂದ ಇದು ಸ್ವಲ್ಪ ಹೊತ್ತಲ್ಲಿ ಬಂದು ಎಲ್ಲ ಊಟನೆಲ್ಲ ಮಾಡ್ಕೊಬಂದು ಅಲ್ಲೆಯ ಸಾಂಬಾರೆಲ್ಲ ತಂದಿದ್ದೆ. ಅದಕ್ಕೆ ಮಕ್ಳಿಗೆಲ್ಲ ರೈಸ್ ಮಾಡಿ ಕೊಟ್ಬಿಟ್ಟು ನಾನು ಟೀ ಕುಡ್ಕೊಂಡು ಬಂದೆ. ಈ ಮಕ್ಕಳು ಒಂದಿನೂ ಕರ್ಕೊಂಡು ಬರಲಿಲ್ಲ ಬಿಡಿ. ಯಾವ ಥರ ಒಂದು ಕರ್ಕೊಬತ್ತೀನಿ ಅಷ್ಟೇ ಹೇಳ್ತಿರ್ತೀರಲ್ಲ. ಅಕ್ಕ ಇನ್ನು ಏನೇನು ಕೆಲಸ ಇರ್ತದೆ ಅಂತ ಹೇಳ್ಬಿಟ್ರೆ, ಇನ್ನೇನೇನು ಎಕ್ಸ್ಟ್ರಾ ಕೆಲಸ ಅಂತ ಹೇಳ್ಬಿಟ್ರೆ ನಾನು ಮಾಡ್ಕೊ ಹೋಗ್ಬೋದು ಅಪ್ಪ.
ನೋಡಿ ಗಂಗಕ್ಕ, ನಂದಿನಿ ರುಕ್ಮಿಣಿ ಅವರು ಇದ್ದಾರಲ್ಲ, ಅವ್ರನ್ನೇ ಕೇಳ್ಕೊಳ್ಳಿ ಏನೇನು ಕೆಲಸ ಇದೆ ಅಂತ. ನನಗೆ ಕೆಲಸ ಏನೇನು ಅಂತ ಅಷ್ಟು ಗೊತ್ತಿಲ್ಲ, ಮುದ್ದು ಅಮ್ಮ ಎಲ್ಲ ಅಲ್ವಾ ಹೇಳ್ತಿದ್ದು ಯಾವ ಕೆಲಸ ಏನೇನು ಮಾಡಬೇಕು ಅಂತ, ಇವ್ರನ್ನೇ ಕೇಳ್ಕೊಳ್ಳಿ ಇವಾಗ.
ಏನು ಕೆಲಸ ಮಾಡಬೇಕು ರುಕ್ಮಿಣಿ ಅಕ್ಕ, ನಂದಿನಿ ಅಕ್ಕ, ಏನು ಮಾಡೋದು? ಗಂಗಾ, ಬಟ್ಟೆನೂ ಒಗೆಯಕ್ಕೇನು ಹೋಗ್ಬೇಡ, ನಮ್ಮ ನಮ್ಮ ಬಟ್ಟೆ ನಾವೇ ಒಕ್ಕತ್ತೀವಿ. ವಾಷಿಂಗ್ ಮಿಷಿನಲ್ಲಿ ಹಾಕೋದು. ಸೂರ್ಯವ್ರ ಬಟ್ಟೆನೂ ನಾನೇ ಒಕ್ಕತ್ತೀನಿ, ಬಟ್ಟೆನೂ ಒಗೆಬೇಡ. ಮತ್ತೆ ಇನ್ನೇನು ಮಾಡೋದು ಗಂಗವ್ರೆ? ಅದೇ ಮನೆ ಕ್ಲೀನ್, ನಮ್ಮ ರೂಮೆಲ್ಲ ನಾವೇ ಕ್ಲೀನ್ ಮಾಡ್ಕೋತೀವಿ. ನನ್ನ ರೂಮು ಮತ್ತು ನಂದಿನಿ ರೂಮು ಅವಳೇ ಕ್ಲೀನ್ ಮಾಡ್ಕೋತಾಳೆ, ನನ್ನ ರೂಮ್ ನಾನು ಕ್ಲೀನ್ ಮಾಡ್ಕೊತೀನಿ. ಏನು ಉಳಿದಿದೆಯಲ್ಲ ಹಾಲು ಮತ್ತು ಸ್ಟೋರ್ ರೂಮ್ಗಳು, ಟೆರೆಸು, ಆಮೇಲೆ ಕಿಚನು, ಅದೆಲ್ಲ ನೀವು ಕ್ಲೀನ್ ಮಾಡ್ಕೋಬೇಕು. ದೇವ್ರ ಮನೆ ನಾವೇ ಕ್ಲೀನ್ ಮಾಡ್ಕೊತೀವಿ, ಆಯಿತಾ? ಏನು ಪಾತ್ರೆ ತೊಳ್ಕೊಂಡು ಅಡುಗೆ ಮಾಡ್ಕೊಡ್ಬೇಕು. ಇಷ್ಟು ಕೆಲಸ ಆಗುತ್ತಾ? ಸರಿ ಅಕ್ಕ, ಸರಿ ಮಾಡ್ತೀನಿ ಬಿಡಿ. ನನಗೂ ಕಷ್ಟ ಅಕ್ಕ, ಸಂಬಳ ಗಿಂಬಳ ನೋಡ್ಕೊಡಿ.
ಸೂರ್ಯನವ್ರ ಜೊತೆ ನಾನು ಮಾತಾಡೋಕ್ಕಾಗಿಲ್ಲ. ಆಗ್ಲಿಂದ ಒಳ್ಳೆ ಸಂಬಳನೇ ಕೊಟ್ಟವ್ರೆ, ಇನ್ನೂ ಕೊಡಿ ಅಂತ ಯಾವ ಬಾಯಲ್ಲಿ ಕೇಳನೆ. ನೀವೇ ಯಾವ್ದನ್ನಾರು ಹೇಳಿ ಮಾತಾಡ್ಬಿಟ್ಟು ಕೊಡಿ ಅಕ್ಕ. ಸಂಬಳದ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಇದೊಂದು ತಿಂಗಳು ಮಾಡು ಗಂಗಾ. ಇವಾಗ ಅವರೇ ಹೇಳಿದಾರಲ್ಲ ಒಂದು 2,000 ಜಾಸ್ತಿ ಕೊಡ್ತೀನಿ ಅಂತ, ನೋಡೋಣ ಕೆಲಸ ಹೇಗಿರುತ್ತೆ ಅಂತ. ಬೇಕಾದ್ರೆ ಅವ್ರ ಜೊತೆ ಮಾತಾಡ್ಬಿಟ್ಟು ಇನ್ನೊಂದು ಸಾವಿರನ, ಇನ್ನೊಂದುವರೆ ಸಾವಿರ, 2,000ನ ಇಸ್ಕೊಡ್ತೀನಿ ಆಯಿತಾ? ಇವಾಗಲೇ ಅವರು ಸ್ಯಾಲ್ರಿ ಒಂದು 2,000 ಕೊಡ್ತೀನಿ ಅಂತ ಹೇಳಿದಾರಲ್ವಾ. ಆಮೇಲೆ ಅವ್ರು ಹೇಳಿದ ಜಾಸ್ತಿ ಕೆಲಸ ಅಂದ್ಕೊಂಡಿದ್ದಾರೆ. ನಿಮಗೇನು ನಮ್ಮ ರೂಮ್ ನಾವೇ ಕ್ಲೀನ್ ಮಾಡ್ಕೊತೀವಿ ಅಲ್ವಾ. ಆಮೇಲೆ ಬಟ್ಟೆ ಎಲ್ಲ ನಾವೇ ತೊಳ್ಕೊತಿದ್ದೀವಿ. ಅದಕ್ಕೆ ನಿನಗೆ ಜಾಸ್ತಿ ತೊಂದರೆ ಕೊಡೋದು ಬೇಡ, ಅಡುಗೆ ಎಲ್ಲ ಮಾಡಿ ಎಲ್ಲ ಕೆಲಸ ಮಾಡು ಅನ್ನೋಕೆ ನಮಗೂ ಆಗೋದಿಲ್ಲ. ನೀನೊಬ್ಳು ಎಷ್ಟು ಕೆಲಸ ಮಾಡ್ತೀಯಾ, ನಾವಿಬ್ಬರಿದ್ದೆ ಅಷ್ಟು ಕೆಲಸ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಿನ್ನ ಹಾಕೊಂಡಿದ್ದೀವಿ. ಮತ್ತೆ ನಿನಗೆ ಇರೋ ಕೆಲಸ ಎಲ್ಲ ಕೊಡೋಕ್ಕಾಗುತ್ತಾ? ಅದಕ್ಕೇ ಇದೊಂದು ತಿಂಗಳು ಮಾಡು. ನಾವೆಲ್ಲನೂ ಮಾತಾಡೋಕ್ಕಾಗೋದಿಲ್ಲ. ಅತ್ತೆ ಮಾವ ಬರ್ತಾರೆ, ಅತ್ತೆ ನಾನು ಕೇಳಿಬಿಟ್ಟು ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತೀನಿ ಆಯಿತಾ? ಇವಾಗಲೇ ನಾನು ಕೊಡೋಕ್ಕಾಗುತ್ತಾ? ಇಲ್ಲ ಇಲ್ಲ, ಅಮ್ಮವ್ರು ಬಂದಮೇಲೆ ಮಾತಾಡ್ಬಿಟ್ಟು ಕೊಡಿ. ನಾನು ಈಗಲೇ ಬೇಕು ಅಂತ ಆಟ ಮಾಡ್ತಿದ್ದಾನ. ಖರ್ಚಿಗೆ ಏನಾದರೂ ದುಡ್ಡಿಲ್ಲ ಅಂದರೆ ಅಡ್ವಾನ್ಸ್ ಆಗಿ ಇಸ್ಕೊಂಡು ಹೋಗಿ. ಬೇಕಾದರೆ ಕೆಲಸ ಮಾಡ್ತೀರಲ್ಲ ಆವಾಗ ಬೇಕಾದ್ರೆ ಒಂದೊಂದು ಸಾವಿರ ಹಾಗೆ ಕಟ್ ಮಾಡ್ಕೊಂಡ್ರೆ ಆಯಿತು. ಬೇಕಾದ್ರೆ ಇಸ್ಕೊಂಡು ಹೋಗಿ, ಏನು ಪ್ರಾಬ್ಲಮ್ ಇಲ್ಲ. ನೀವು ತುಂಬ ದಿನದಿಂದ ಕೆಲಸಕ್ಕೆ ಹೋಗಿಲ್ಲ ಅಂತೀರಾ, ಅದು ಅಲ್ಲದೆ ಅಜ್ಜಿ ಮನೆ ಅಮ್ಮನ ಮನೆಗೆ ಹೋಗಿದ್ದು ಬಂದಿದ್ದೀನಿ ಅಂತಿದ್ದೀರಲ್ಲ, ಬೇಕಾದ್ರೆ ಇಸ್ಕೊಂಡೋಗಿ. ಯಾಕೆ ಸದ್ಯಕ್ಕೇನು ಬೇಡ, ಬೇಕಾದ್ರೆ ನಾನೇ ಕೇಳ್ಬಿಟ್ಟು ಇಸ್ಕೊಬೈತೀನಿ. ಹಾಂ ಸರಿ ಗಂಗಾ ಅವರೇ, ಹಾಗೆ ಮಾಡಿ. ನಾಳೆ ಎಷ್ಟೊತ್ತಿಗೆ ಬನ್ನಿ ಗೊತ್ತಾ? ಅಡುಗೆ ಕೆಲಸ ಇದೆಯಲ್ವಾ, ಬೆಳಗ್ಗೆ 7 ಗಂಟೆಗೆ ಬನ್ನಿ, ಇಲ್ಲಾಂದರೆ 8 ಗಂಟೆಗೆ ಬನ್ನಿ, ಪರವಾಗಿಲ್ಲ. ನಿಮಗೂ ಕಷ್ಟ ಆಗುತ್ತೆ ಅಲ್ವಾ ಅಷ್ಟು ಬೇಗ ಬರೋದಕ್ಕೆ. ನೋಡಿ 7 ಗಂಟೆ, 7-8 ಗಂಟೆ ಅಷ್ಟೊತ್ತಿಗೆ ಬನ್ನಿ, ಸಂಜೆ 3 ಗಂಟೆ ಅಷ್ಟೊತ್ತಿಗೆ ಹೊರಟು ಬಿಡಿ. ನಿಮಗೂ ಕೆಲಸ ಇರುತ್ತೆ, ಎಲ್ಲ ನಮ್ಮನೇಲಿ ಇರಿ ಅನ್ನೋಕ್ಕಾಗೋದಿಲ್ಲ. ಗಂಗಾ ಅವರೇ, ನಾವು ನಿಮಗೆ 10,000 ಸ್ಯಾಲ್ರಿ, 10,500 ಸ್ಯಾಲ್ರಿ ಕೊಡ್ತಾ ಇದ್ವಿ ಅಲ್ವಾ, ಇವಾಗ ಇನ್ನೆರಡುವರೆ ಸಾವಿರ ಜಾಸ್ತಿ ಮಾಡ್ತೀವಿ ಆಯಿತಾ? ಆಮೇಲೆ ನಿಮಗೆ ಮಧ್ಯೆ ಮಧ್ಯದ್ದು ನಾವೆಲ್ಲ ಏನಾದರೂ ಕೊಡ್ತಾ ಇರ್ತೀವಲ್ಲ, ಅದನ್ನ ಗಿಫ್ಟ್ ಕೊಡ್ತೀವಿ ನಿಮ್ಗೆ ಅಷ್ಟೇ. ನಾವು ನಿಮಗೇನು ಅದನ್ನ ಸ್ಯಾಲ್ರಿ ಅಂತ ಲೆಕ್ಕ ಕೊಡೋದಿಲ್ಲ, ಅದು ನಮ್ಮ ಖುಷಿ ಕೊಡ್ತೀವಿ. ಬೇಕಾದ್ರೆ ನೀವು ಏನಾದರೂ ತೊಂದರೆ ಇದ್ದರೆ ನಮ್ಮ ಮನೇಲಿ ನೀವು ನಮ್ಮ ಜೊತೆಗೆ ಹೇಳ್ಕೊಬೋದು. ಇವಾಗ ಅತ್ತೆ ಬಂದುಬಿಡ್ಲಿ, ಅವ್ರ ಜೊತೆಗೆ ಮಾತಾಡ್ತೀವಿ, 2,500 ಜಾಸ್ತಿ ಮಾಡಿದ್ದೀವಿ ಅಂತ ಮಾತಾಡ್ತೀವಿ. ಅವ್ರೇನಾದರೂ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿ ಅಂತ ಹೇಳಿದ್ರೆ ನಾವು ಮಾಡ್ತೀವಿ ಆಯಿತಾ? ಆಮೇಲೆ ಇವರು ಅಜ್ಜಿ ಎಲ್ಲ ಕೆಲಸದವ್ರನ್ನೇ ಕರ್ಕೊಬೇಡಿ ಅಂತ ಹೇಳ್ತಾ ಇದ್ರು. ಏನೋ ಇವರು ಸೂರ್ಯಣ್ಣವರು ಹಾಗೆ ಹೇಳ್ಬಿಟ್ಟು ನಿಮ್ಮನ್ನ ಕರ್ಸ್ಕೊಂಡಿದ್ದೀವಿ. ನಮಗೆ ನಿಮ್ಮ ಬಿಟ್ಟರೆ ಬೇರೆಯವ್ರ ಕಡೆ ಮಾಡಿಸ್ಕೊಳ್ಳೋಕೆ ಇಷ್ಟನೇ ಇಲ್ಲ, ಅದಕ್ಕೋಸ್ಕರ. ಆಮೇಲೆ ನಂದಿನಿ ಕೇಳಿ ಒಂದ್ಸಲಿ, ಅವಳು ಏನು ಹೇಳ್ತಾಳೆ ಇನ್ನೊಂದ್ಸಲ ಕೇಳಿಬಿಟ್ಟು ನೀವು ಮಾಡಿ ಆಯಿತಾ? ಸರಿ ಅಕ್ಕ. ಏನಾದರೂ ಟೈಮಿಂಗ್ಸ್ ಏನಾದರೂ ಹೆಚ್ಚು ಕಡಿಮೆ ಬೇಕಿದ್ರೆ ಒಂದು ಸ್ವಲ್ಪ ಕೇಳಿಕೊಂಡು ಹೋಗಿ. ಆದರೆ ಬೆಳಗ್ಗೆ ಮಾತ್ರ ಅವರು ಫ್ಯಾಕ್ಟ್ರಿಗೆ ಹೋಗಬೇಕು. ನೀವು ಸರಿಯಾದ ಟೈಮಿಗೆ ಬಂದುಬಿಡಿ, ಅವ್ರಿಗೆ ತಿಂಡಿ ಎಲ್ಲ ಮಾಡಬೇಕಿರುತ್ತಲ್ಲ. ಇಲ್ಲಾಂದರೆ ನೀವು ಬರೋದಿಲ್ಲ ಅನ್ನೋ ದಿನಕ್ಕೆ ಬೇಗ ಕಾಲ್ ಮಾಡಿಡಿ, ನಾವು ಅದು ತಿಂಡಿ ಪ್ರಿಪೇರ್ ಮಾಡ್ಕೊತೀವಿ. ನೀವು ಯಾವುದು ಹೇಳದೆ ಹಾಗೆ ಉಳ್ಕೊಬಿಟ್ರೆ ಕಷ್ಟ ಆಗುತ್ತೆ. ಇಲ್ಲ ಅಕ್ಕ, ನಾವ್ಯಾವತ್ತು ಉಳ್ಕೊಂಡಿದ್ದೇನಕ್ಕ, ಕರೆಕ್ಟ್ ಟೈಮಿಗೆ ಬರ್ತಾ ಇರ್ತೀನಲ್ಲ. ಇಲ್ಲ ಇಲ್ಲ ಹಾಗಂತಲ್ಲ ಹೇಳಿದ್ದು. ಆವಾಗಿದ್ರೆ ಅತ್ತೆ ಆದರೂ ಮಾಡ್ಕೋತಾ ಇದ್ರು, ನಾವಾದ್ರೂ ಮಾಡ್ಕೋತಾ ಇದ್ವಿ, ಯಾರಾದ್ರೂ ಮಾಡ್ಕೋತಾ ಇದ್ರು. ಇವಾಗ ಅತ್ತೆ ಊರಿಗೆ ಹೋಗಿದಾರಲ್ವ, ಎಲ್ಲ ನಾವೇ ಮಾಡ್ಕೋಬೇಕು ಅದಕ್ಕೆ. ಇಲ್ಲ ಬಿಡಿ, ಸರಿ ಕತೆ, ನೀವು ಹೇಳ್ದಂಗೆ ಆಗಲಿ. ಹಾಂ ಸರಿ ಗಂಗಾ, ನೀವು ಬಂದಿರೋದಂತೂ ತುಂಬ ಖುಷಿ ಆಯಿತು. ಊಟ ಮಾಡ್ಕೊಂಡೋಗಿ ಬನ್ನಿ. ಇಲ್ಲ ಅಕ್ಕ, ಮನೇಲಿ ಮಕ್ಕಳು ಬಿಟ್ಟು ಬಂದಿನೆಲ್ಲ, ಒಬ್ಬರೇ ಇರ್ತಾರೆ, ಬರ್ತೀನಿ. ಸರಿ, ಮಕ್ಕಳನ್ನು ಕರ್ಕೊ ಬನ್ನಿ ರಜಾ ಏನಾದರೂ ಇದ್ರೆ. ಅಕ್ಕ, ನಮಗೆ ಭಾನುವಾರ ರಜಾ ಕೊಡಿ, ಮಕ್ಕಳು ಮನೇಲಿ ಇರ್ತವೆ, ಸ್ಕೂಲ್ಗೆ ಎಲ್ಲಿಗೂ ಹೋಯ್ಕಿಲ್ಲ. ರಜಾ ಕೇಳ್ತಾ ಇದ್ದೀರಾ, ಏನು ಮಾಡೋದು?
ರೀ, ಇವರು ರಜಾ ಕೇಳ್ತಿದಾರಲ್ಲ, ಏನು ಮಾಡೋದು? ಏ, ಇರ್ಲಿ ಬಿಡಿ, 4 ದಿನ ತಾನೆ. ಗಂಗಕ್ಕ ತಕೊಳ್ಳಿ. ಸಿಕ್ಕಿಲ್ಲ ಏನೂ ಆಯ್ಕಿಲ್ಲ, ವಾರದಲ್ಲಿ 4 ದಿನ ತಾನೆ. ನಿಮಗೂ ಮಕ್ಕಳು ಮರಿ ಎಲ್ಲ ಇರ್ತವೆ. ಏನು ಇಲ್ಲೇ ಬಿದ್ದಿ ತಿಂಗಳು 30 ದಿವಸ ನಮ್ಮ ಮಟ್ಟಲೆ ಬಿದ್ದು ಸಾಯಿ ಏನಕ್ಕದ? ಇಲ್ಲ ತಕೊಳ್ಳಿ. ಹಾಂ, ಸೂರ್ಯರೇ ಬಿಡಿ, ತಕೊಳ್ಳಿ. ಒಂದು 4 ದಿವಸ ತಾನೆ. ಪಾಪ ಕೆಲಸ ಮಾಡಿದ್ಮೇಲೆ ಅವ್ರಿಗೂ ರಜೆ ಬೇಕು ತಾನೆ.
ಹ್ಞೂ ಗಂಗಕ್ಕ, ತಗೊಳ್ಳಿ. ನಂದಿನಿ ಅವ್ರು ಹೇಳ್ತಾ ಇದ್ದಾರಲ್ಲ, ಸರಿಯಾಗಿ ಇದೆ, ತಗೊಳ್ಳಿ. ಅರೆ ಜಾಸ್ತಿ ರಜೆ ಹಾಕಕ್ಕೆ ಹೋಗ್ಬೇಡಿ, ಭಾನುವಾರ ಹಾಕೊಳ್ಳಿ. ತಿಂಗಳು 4 ರಜೆ ಇರುತ್ತೆ, ನಿಮ್ಗೆ ಯಾವಾಗ ಬೇಕು ಅವಾಗ ತಗೊಳ್ಳಿ. ಆದರೆ ನೀವು ಇನ್ಫಾರ್ಮ್ ಮಾಡ್ಬಿಟ್ಟು ತಗೊಳ್ಳಿ. ಒಂದು 2 ಡೇಸು ರಜೆ ತಗೋಬೇಕಾದ್ರೆ ಯಾವಾಗ ತಗೋತೀರಾ ಏನು ಅಂತ ಹೇಳ್ಬಿಟ್ಟು ತಗೊಳ್ಳಿ.
ಸರಿ ಅಣ್ಣ. ಸದ್ಯ ಕಣಪ್ಪ, ಏನು ಹೆಂಗೋ ಸೂರ್ಯನವರು ಜಾಸ್ತಿ ಸಂಬಳ ಮಾಡೋರೆ. ಇನ್ನು ಮುಂದಿನ ತಿಂಗಳು ಅಮ್ಮವ್ರನ್ನ ಕೇಳ್ಬಿಟ್ಟು ಮಾಡ್ತೀನಿ ಅಂದವ್ರೆ. ಬೇರೆ ಕಡೆ ಎಲ್ಲೂ ಸಂಬಳ ಕೊಡೋಕ್ಕಿಲ್ಲ. ಮನೆ ಬಾಡಿಗೆ ಅದು ಇದು ಮಕ್ಕಳು ಖರ್ಚು ಸಾಕೇ ಇದ್ದಿದ್ದಿಲ್ಲ. ಹಿಂಗೆ ಈ ಸರಿಯಿಂದ ಹೊಸಿ ಎಲ್ಲ ಸರಿಯಾದದೇನೋ. ಯಾ ಮೊದಲು ಉಳ್ಕತ್ತದ ಇದ್ದಿದ್ದಿಲ್ಲ ದುಡ್ಡು, ಈಗ ನೋಡದ ಸಂಬಳ ಜಾಸ್ತಿ ಮಾಡೋರಲ್ಲ, ಇನ್ನೊಂದು 2-2 ಸಾವಿರ ಉಳ್ಸೋಕಾಯ್ತದೆ, ಕಷ್ಟ ಸುಖಕ್ಕರು ಆಯ್ತದೆ. ಕಷ್ಟ ಸುಖಕ್ಕೆ ಕೈಲಿ 1 ರೂಪಾಯಿನೂ ಮಡಿಕೊಳಕ್ಕಾಯ್ಕಿಲ್ಲ. ಏನೋ ಒಳ್ಳೆ ಜನ ಅದಕ್ಕೆ ಇಲ್ಲಿಗೆ ಬಂದು ಮಾಡ್ತಿರೋದು. ಒಂದೊಂದು ಗಂಟೆ 2 ಗಂಟೆ ಎಲ್ಲ ಸವರ್ಸ್ಕೊತಾರೆ. ಬೇರೆಯವರು ಬರೀ ಕಂಡೀಷನ್ನೇ ಹಾಕ್ತಾರೆ. ಅದಕ್ಕೆ ಯಾರು ಕೊಡೋಕ್ಕಿಲ್ಲ ಸಂಬಳ. 6,000 7,000 ರೂಪಾಯಿ ಮೇಲೆ ಮನೆ ಕೆಲಸಕ್ಕೆ ಯಾರು ಕೊಟ್ಟರು? ಯಾರು ಕೊಡೋಕ್ಕಿಲ್ಲ. ಇವರೇನೋ ಒಳ್ಳೆ ಜನ ಆಗತ್ತೆ ಕೊಡ್ತವ್ರೆ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ರಿಲೇಟಿವ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.